ಬಿಗಿದಪ್ಪುವಾಗ ಇಲ್ಲದ ಜಾತಿ, ತಾಳಿ ಕಟ್ಟಿ ಹೆಂಡತಿ ಮಾಡಿಕೊಂಡು ಪಲ್ಲಂಗದಾಟವಾಡುವಾಗ ಇಲ್ಲದ ಜಾತಿ, ಉಸಿರಲ್ಲಿ ಉಸಿರಾಗಿ ಬೆರೆಯುವಾಗ ಇಲ್ಲದ ಜಾತಿ, ಯುವತಿಯನ್ನ ನಂಬಿಸಿ ಪದೇ ಪದೇ ತೆವಲು ತೀರಿಸಿಕೊಳ್ಳುವಾಗ ಇಲ್ಲದ ಜಾತಿ, ಅವಳಿಂದ ಒಂದಷ್ಟು ಹಣ ಒಡವೆ ಪಡೆಯುವಾಗ ಇಲ್ಲದ ಜಾತಿ, ಇದೆಲ್ಲವೂ ಗೊತ್ತಿದ್ದು ಗೊತ್ತಿಲ್ಲದಂತೆ ನಟಿಸಿದ ಅಪ್ಪ ಅಮ್ಮನ ಮಳ್ಳಾಟ ಇದ್ಯಾವುದು ಲೆಕ್ಕಕ್ಕೆ ಬಾರದ ವಿಚಾರ. ಮದುವೆ ಮಾಡಿಕೊಂಡು ಜೀವನ ಪರ್ಯಂತ ಜೀವನ ಸಾಗಿಸೋಣ ಬಾ ಅಂದಾಗ ದುತ್ತೆಂದು ಎದುರಾಗುತ್ತೆ ಅಂದರೆ ಈ ಕಾಮುಕ ಮಗನ ಅಟ್ಟಹಾಸ ಮಳ್ಳರಂತ ತಂದೆ ತಾಯಿಯ ಮಸಲತ್ತು ಯಾರಿಗೆ ತಾನೇ ಗೊತ್ತಾಗಲ್ಲ ಹೇಳಿ ನೋಡೋಣ. ಹೌದು ವೀಕ್ಷಕರೇ, ತುಮಕೂರಿನ 1ನೇ ವಾರ್ಡ್ ಮಾಜಿ ಕಾರ್ಪೊರೇಟರ್ ಆಗಿದ್ದ ನಳಿನಾ ಇಂದ್ರಕುಮಾರ್ ದಂಪತಿಯ ಮಗ ಯಶಸ್ವಿ ಇದೀಗ ತಮ್ಮ ಮನೆಯಲ್ಲಿ ಬಾಡಿಗೆ ಇದ್ದ ಕುಟುಂಬವೊಂದರ ಯುವತಿಯನ್ನ ನಂಬಿಸಿ ದೈಹಿಕವಾಗಿ ಬಳಸಿಕೊಂಡು ಮದುವೆ ಕೂಡ ಆಗಿ ಹುಡುಗಿ ದಲಿತ ಜಾತಿಯವಳು ಅನ್ನೋ ಕಾರಣ ಮುಂದಿಟ್ಟು ಯುವತಿಯಿಂದ ಮಗನನ್ನ ದೂರ ಮಾಡಿ ಕದ್ದು ಮುಚ್ಚಿ ಮತ್ತೊಂದು ಸಂಬಂಧ ಕಟ್ಟಲು ಮುಂದಾಗಿರುವ ವಿಚಾರ ಬೆಳಕಿಗೆ ಬಂದಿದ್ದು, ನೊಂದ ಯುವತಿ ಇದೀಗ ನ್ಯಾಯಕ್ಕಾಗಿ ಮಹಿಳಾ ಠಾಣೆಯ ಮೆಟ್ಟಿಲೇರಿದ್ದಾಳೆ. 2021ರಲ್ಲಿ ತುಮಕೂರು ಹೊರವಲಯದ ಶ್ರೀದೇವಿ ಕಾಲೇಜು ಬಳಿ ಇರುವ ಮಾಜಿ ಕಾರ್ಪೊರೇಟರ್ ಇಂದ್ರಕುಮಾರ್ ಸ್ವಂತ ಕಟ್ಟಡದ ಮನೆಗೆ ಈ ಯುವತಿ ಕುಟುಂಬದವರು ಬಾಡಿಗೆಗೆಂದು ಬರ್ತಾರೆ. ಆಗ ಈ ಯುವತಿ ಜೊತೆ ಸ್ನೇಹ ಬೆಳೆಸುವ ಈ ಬಾರ್ಕೋಲ್ ಯಶಸ್ವಿ ಬಳಿಕ ಆಕೆಯ ಪ್ರೀತಿಯಲ್ಲಿ ಬಿದ್ದು ಬಿಡ್ತಾನೆ. ಆಗ ಯುವತಿ ನಮ್ಮ ನಡುವಿನ ಪ್ರೀತಿಗೆ ಜಾತಿ ಅಡ್ಡಿಯಾಗಬಹುದೆಂಬ ಎಚ್ಚರಿಕೆ ನೀಡಿದರೂ ಅದನ್ನು ಲೆಕ್ಕಿಸದ ಈ ಗೂಳಿಯಂತ ಯಶಸ್ವಿ, ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಹಾಗೆ ಹೀಗೆ ಅಂತ ಪುಂಗಿ ಊದಿ ಬುಟ್ಟಿಗೆ ಹಾಕ್ಕೊಂಡು ಅವಳೊಂದಿಗೆ ಇನ್ನಿಲ್ಲದ ಆಟವಾಡಿ ಒಂದಷ್ಟು ಹಣ ಒಡವೆ ಎಲ್ಲ ಪಡ್ಕೊಂಡು ತನ್ನ ತೆವಲು ತೀರಿಸ್ಕೊಳ್ತಾನೆ. ಇದರ ನಡುವೆ ಬೇರೊಂದು ಯುವತಿ ಜೊತೆ ಇದೇ ತರದ ಅನೈತಿಕ ಸಂಬಂಧ ಇಟ್ಟುಕೊಂಡಿರುವ ವಿಚಾರ ಈ ಯುವತಿ ಗಮನಕ್ಕೆ ಬಂದು ಆಕೆ ಇವನಿಂದ ದೂರವಾಗಲು ನಿರ್ಧರಿಸಿ ಬಿಡ್ತಾಳೆ. ಅಲ್ಲಿಗೂ ಸುಮ್ಮನಾಗದ ಈ ಬಂಡ ಕಾಮುಕ ಯಶಸ್ವಿ ಆಕೆ ಮನವೊಲಿಸಿ ಬೆಂಗಳೂರಿಗೆ ಕರೆದೊಯ್ದು ಹೆಬ್ಬಾಳದ ಬಳಿ ಮನೆ ಮಾಡಿ ಅಲ್ಲಿಯೇ ಇದ್ದ ದೇವಸ್ಥಾನವೊಂದರಲ್ಲಿ ಈಕೆ ಕೊರಳಿಗೆ ಮೂರ್ಗಂಟು ಕೂಡ ಹಾಕಿಬಿಡ್ತಾನೆ. ಇಷ್ಟಕ್ಕೆ ಸುಮ್ಮನಾದ್ನ ಈ ಕಾಮುಕ ಅಂದ್ರೆ ನೋ ವೇ, ನಾ ಹುಟ್ಟಿರೋದೇ ಬೀದಿ ಬಸವನ ಥರ ಕಂಡ ಕಂಡ ಕಡೆ ಯುವತಿಯರನ್ನ ಹಾಯ್ಕೊಂಡು ತಿನ್ನೋಕೆ ಅನ್ನೋ ಮನಸ್ಥಿತಿಯ ಇವನಿಗೆ ಇವನ ಪೋಷಕರಾದರೂ ಸರಿಯಾಗಿ ಬುದ್ಧಿ ಕಲಿಸಿದ್ರ ಅಂದ್ರೆ ಅದು ಕೂಡ ಇಲ್ಲ. ಯಾವಾಗ ಮನೆಯಲ್ಲಿ ಲಂಗು ಲಗಾಮು ಇಲ್ಲ ಅನ್ನೋದು ಇವನಿಗೆ ಮನವರಿಕೆ ಆಯಿತೋ ಇವನ ಹಗ್ಗ ಕಡಿಯುವ ಚಾಳಿ ಮುಂದುವರೆದಿದೆ. ಇದಾದ ಬಳಿಕ ತುಮಕೂರು ಕಡೆ ಮುಖ ಮಾಡಿದ ಈ ಐನಾತಿ ಇಲ್ಲಿಗೆ ಕರ್ಕೊಂಡು ಬಂದು ಬಾಡಿಗೆ ಮನೆ ಮಾಡಿ ತನ್ನ ಚೂಲ್ ಕೆಲಸ ಮುಂದುವರಿಸಿದ್ದಾನೆ. ಇದೆಲ್ಲದರ ನಡುವೆ ಇವನ ಅಪ್ಪ ಅಮ್ಮ ಇವನಿಗೆ ಬೆದರಿಕೆ ಹೊಡ್ಡಿದ್ದಾರೆ. ನೀನು ಅವಳ ಜೊತೆ ಸಂಸಾರ ಮುಂದುವರಿಸಿದ್ರೆ ನಾವು ಸತ್ತೇ ಹೋಗ್ತೀವಿ ಎಂದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಇದನ್ನೆಲ್ಲ ನಾನು ನಿಭಾಯಿಸ್ತೀನಿ ಬಾ ಅಂತ ಯುವತಿಯನ್ನ ಮನೆ ಬಳಿ ಕರ್ಕೊಂಡು ಹೋದ ಕುಲಪುತ್ರನಿಗೆ ಸರಿಯಾದ ತಪರಾಕಿ ಹಾಕಿದ ಈ ಕಾರ್ಪೊರೇಟ್ ದಂಪತಿಗಳು ಯುವತಿ ಮೇಲೆ ಹಲ್ಲೆ ನಡೆಸಿದ ಆರೋಪ ಕೂಡ ಕೇಳಿಬಂದಿದೆ. ಈ ಹಲ್ಲೆ ಸಂಬಂಧ ದೂರು ದಾಖಲಾಗ್ತಾ ಇದ್ದಂತೆ ಪೊಲೀಸರ ಬಳಿ ಸ್ವಲ್ಪ ದಿನಗಳ ಕಾಲ ಸಮಯ ಕೇಳಿ ಎಫ್ಐಆರ್ ದಾಖಲಾಗದಂತೆ ತಡೆದಿದ್ದಾರೆ. ಇಷ್ಟೆಲ್ಲ ಅವಾಂತರ ನಡೆದ ಮೇಲೂ ಜೂನ್ ತಿಂಗಳಲ್ಲಿ ಯುವತಿ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ಅದನ್ನ ವಿಡಿಯೋ ಬೇರೆ ಮಾಡಿಕೊಂಡು ಆಕೆಯನ್ನ ಬ್ಲಾಕ್ ಮೇಲ್ ಮಾಡುವ ಯತ್ನ ನಡೆಸಿದ್ದಾನಂತೆ ಈ ದುರುಳ ಯಶಸ್ವಿ. ಈ ಎಲ್ಲ ಬೆಳವಣಿಗೆಯಿಂದ ನೊಂದಿರುವ ಯುವತಿ ಆತ್ಮಹತ್ಯೆಗೂ ಯತ್ನ ನಡೆಸಿದ್ದು, ಈ ಕಿತ್ತೋದ ಮಗನಿಗೆ ಮತ್ತೊಂದು ಹೆಣ್ಣು ಹುಡುಕಿ ಮದುವೆ ಮಾಡುವ ಯತ್ನ ನಡೆಸುತ್ತಿರುವ ಆರೋಪ ಕೂಡ ಮಾಜಿ ಕಾರ್ಪೊರೇಟರ್ ದಂಪತಿ ಮೇಲೆ ಬಂದಿದ್ದು, ಸದ್ಯ ಈ ಮೂವರ ಮೇಲೆ ಲೈಂಗಿಕ ದೌರ್ಜನ್ಯ ಹಲ್ಲೆ ಪ್ರಕರಣ ದಾಖಲಾಗಿದೆ. ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದ್ದು, ಪೊಲೀಸರು ಇನ್ನಾದರೂ ಈ ದುರುಳ ಕುಟುಂಬದ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಶೋಷಣೆಗೆ ಒಳಗಾದ ಕುಟುಂಬಕ್ಕೆ ನ್ಯಾಯ ಒದಗಿಸಿ ಈ ಹೋರಿಯಂತ ಯಶಸ್ವಿಯನ್ನ ಕಸಿ ಮಾಡಬೇಕಿದೆ. ಇಲ್ಲವಾದರೆ ತಮ್ಮ ಅಧಿಕಾರ ಹಣಬಲ ಬಳಸಿ ಮತ್ತಷ್ಟು ಹೆಣ್ಮಕ್ಕಳ ಬಾಳಲ್ಲಿ ಈ ದಡಿಯ ಆಟವಾಡೋದಂತೂ ಗ್ಯಾರಂಟಿ.